ಅನಂತರ ಮನುಷ್ಯರ ಸ್ವಭಾವಗಳನ್ನು ಹೇಗೆ ತಿಳಿಯಬೇಕೆಂಬುದಕ್ಕೆ ಭೀಷ್ಮರು ಒಂದು ವೃತ್ತಾಂತವನ್ನು ಹೇಳಿದರು. ವ್ಯಾಘ್ರ ಗೋಮಾಯುಗಳ ಕಥೆ. ಹಿಂದೆ ಸುಭಿಕ್ಷವಾಗಿದ್ದ ಪುರಿಕ ಎಂಬ ನಗರದಲ್ಲಿ ಪೌರಿಕ ಎಂಬ ರಾಜ ಆಳುತ್ತಿದ್ದ. ಮಹಾಕ್ರೂರಿಯಾದ ಅವನು ಪರಪೀಡನೆಯಿಂದ ಸಂತೋಷಪಡುತ್ತಿದ್ದ. ಕಾಲ ಕಳೆದಂತೆ ಅವನ ಆಯಸ್ಸು ತೀರಿ ಅವನು ಅತ್ಯಂತ ದಾರುಣ ರೀತಿಯಲ್ಲಿ ಸತ್ತ. ತಾನು ಮಾಡಿದ ಪಾಪಕರ್ಮಗಳ ಫಲವಾಗಿ ಅವನು ಗೋಮಾಯು ಎಂಬ ನರಿಯಾಗಿ ಜನ್ಮ ತಾಳಿದ. ಪೂರ್ವಜನ್ಮದ ಸ್ಮರಣೆಯಿಂದ ಆ ನರಿಗೆ ವೈರಾಗ್ಯ ಉಂಟಾಯಿತು. ಬೇರೆಯವರು ತಂದುಕೊಟ್ಟರೂ ಮಾಂಸವನ್ನು ತಿನ್ನುವುದಿಲ್ಲವೆಂದು ಅದು ಪ್ರತಿಜ್ಞೆ ಮಾಡಿತು. ಸತ್ಯವನ್ನೇ ನುಡಿಯುವುದಾಗಿ ದೃಢವ್ರತವನ್ನು ಕೈಗೊಂಡು ಮರದಿಂದ ಬಿದ್ದ ಹಣ್ಣುಗಳನ್ನು ಮಾತ್ರ ತಿನ್ನುತ್ತಾ ಅದು ಸ್ಮಶಾನದಲ್ಲಿ ವಾಸ ಮಾಡತೊಡಗಿತು. ಆದರೆ ಬೇರೆ ನರಿಗಳಿಗೆ ಈ ನರಿಯ ಸದಾಚಾರ ಇಷ್ಟವಾಗಲಿಲ್ಲ. ಅವೆಲ್ಲ ಅದರ ಬಳಿಗೆ ಬಂದು, ನೀನು ಮಾಂಸಾಹಾರಿಯಾದ ಪ್ರಾಣಿ, ನೀನು ಪಾಲಿಸುತ್ತಿರುವ ಆಚಾರ ನಿನ್ನ ಜಾತಿ ಧರ್ಮಕ್ಕೆ ವಿರೋಧವಾದದ್ದು. ನೀನು ಬೇಟೆಯಾಡಬೇಡ, ನಾವು ತಂದುಕೊಡುವ ಮಾಂಸವನ್ನು ತಿಂದು ನಮ್ಮಂತೆಯೇ ಇರು ಎಂದು ಹೇಳಿದವು. ಅದಕ್ಕೆ ನರಿ ಹೇಳಿತು, ಬಂಧುಗಳೇ, ನರಿಯಾಗಿ ಹುಟ್ಟಿದೆನೆಂದು ನಾನು ಕೆಟ್ಟ ಕೆಲಸಗಳನ್ನು ಮಾಡಲೇಬೇಕೆಂಬ ನಿಯಮವಿಲ್ಲ. ಒಳ್ಳೆಯ ಸ್ವಭಾವ ಮತ್ತು ಆಚರಣೆಯಿಂದ ನಮ್ಮ ಕುಲದ ಘನತೆಯೇ ಹೆಚ್ಚುತ್ತದೆ. ನನ್ನಿಂದ ನಮ್ಮ ನರಿವಂಶಕ್ಕೆ ಶ್ರೇಯಸ್ಸುಂಟಾಗುತ್ತದೆ. ಈ ನರಿಯ ಈ ವಿಶೇಷ ಆಚಾರ ವಿಚಾರಗಳು ಪ್ರಚಾರವಾಗಿ ವ್ಯಾಘ್ರರಾಜ ಅದರ ಬಳಿಗೆ ಹೋಗಿ ತಕ್ಕ ರೀತಿಯಲ್ಲಿ ಗೌರವಿಸಿ ತನ್ನ ಮಂತ್ರಿಯಾಗಿ ಮಾಡಿಕೊಂಡಿತು. ತನ್ನೊಂದಿಗೆ ಸಕಲ ಭೋಗಗಳನ್ನು ಅನುಭವಿಸುತ್ತಾ ನನ್ನ ಹಿತ ಸಾಧನೆಗೆ ಶ್ರಮಿಸು ಎಂದು ಹೇಳಿತು. ಅದಕ್ಕೆ ನರಿ ಹೇಳಿತು, ಕಾಡಿನಲ್ಲಿ ಇಷ್ಟ ಬಂದಂತೆ ಅಲೆದುಕೊಂಡಿರುವ ನಾನು ಈ ಸೇವಾ ವೃತ್ತಿಯ ಬಗ್ಗೆ ತಿಳಿದಿಲ್ಲ. ರಾಜಾಶ್ರಯದಲ್ಲಿರುವವರಿಗೆ ರಾಜಭಯವು ಯಾವಾಗಲೂ ಇರುತ್ತದೆ. ನಾನು ನಿನ್ನ ಮಂತ್ರಿಯಾಗಿರಲು ಒಂದು ನಿಬಂಧನೆ ಇದೆ. ನೀನು ನನ್ನ ಆತ್ಮೀಯರನ್ನು ಗೌರವಿಸಬೇಕು. ನಾನು ಹೇಳುವ ನಿನಗೆ ಹಿತಕರವಾದ ಮಾತುಗಳನ್ನು ಕೇಳಬೇಕು. ನಿನ್ನ ಇತರ ಮಂತ್ರಿಗಳ ಅಸೂಯೆಯಿಂದ ನನ್ನ ಮೇಲೆ ವಿನಾಕಾರಣ ಆಪಾದನೆ ಹೊರಿಸಬಹುದು. ವಿಚಾರಣೆ ಮಾಡದೆ ನನ್ನ ಮೇಲಾಗಲಿ ನನ್ನ ಕಡೆಯವರ ಮೇಲಾಗಲಿ ದಂಡ ಪ್ರಯೋಗ ಮಾಡಬಾರದು. ಗೋಮಾಯುವಿನ ಮಾತಿಗೆ ಹುಲಿ ಒಪ್ಪಿಕೊಂಡಿತು. ಗೋಮಾಯು ಮಂತ್ರಿ ರಾಜನಾದ ಹುಲಿಯ ಪ್ರೀತಿ ವಿಶ್ವಾಸಗಳಿಗೆ ಪಾತ್ರವಾಯಿತು. ಸರಿಯಾದ ಸಮಯದಲ್ಲಿ ಸರಿಯಾದ ಸಲಹೆಗಳನ್ನು ನೀಡಿ ಅದರ ಪ್ರಶಂಸೆಗೆ ಪಾತ್ರವಾಯಿತು. ಆದರೆ ಈ ಮೊದಲಿನ ಮಂತ್ರಿಗಳು ಮತ್ತು ರಾಜಸೇವಕರಿಗೆ ಹುಲಿ ನರಿಯನ್ನು ಪ್ರಶಂಸೆ ಮಾಡುವುದನ್ನು ಕಂಡು ಸಹಿಸಲು ಸಾಧ್ಯವಾಯಿತು.
ಅವೆಲ್ಲ ನರಿಯನ್ನು ದ್ವೇಷಿಸತೊಡಗಿದವು. ಹೇಗಾದರೂ ಮಾಡಿ ನರಿಯನ್ನು ದೋಷಿಯನ್ನಾಗಿ ಮಾಡಿ ಓಡಿಸಬೇಕೆಂದು ಹೊಂಚು ಹಾಕುತ್ತಿದ್ದವು. ಏಕೆಂದರೆ ರಾಜಪರಿವಾರದವರು ರಾಜನ ಸಂಪತ್ತನ್ನು ಅಪಹರಿಸುವುದು ನರಿ ಬಂದ ಮೇಲೆ ಅಸಾಧ್ಯವಾಗಿತ್ತು. ಅವೆಲ್ಲ ಅಧಿಕವಾದ ಸಂಪತ್ತಿನ ಆಸೆ ತೋರಿಸಿ ನರಿಯನ್ನು ಭ್ರಷ್ಟಗೊಳಿಸಲು ಪ್ರಯತ್ನಿಸಿದವು. ಆದರೆ ನರಿ ಅದಕ್ಕೆ ಮರುಳಾಗದಷ್ಟು ದೃಢ ಸಂಕಲ್ಪದಿಂದ ಕೂಡಿತ್ತು. ಒಂದು ಸಲ ಅವೆಲ್ಲ ಹುಲಿಯ ಮನೆಯಿಂದ ಅದರ ಮಾಂಸವನ್ನು ಅಪಹರಿಸಿಬಿಟ್ಟವು. ಹಸಿವಿನಿಂದ ಕಂಗೆಟ್ಟ ಹುಲಿ ಈ ಅಪರಾಧವನ್ನು ಯಾರು ಮಾಡಿದರು ಎಂದು ಆರ್ಭಟಿಸಿತು. ಆಗ ಸಮಯ ನೋಡಿ ಪ್ರಾಣಿಗಳೆಲ್ಲ ನರಿಯೇ ಅಂಥ ಅಪರಾಧ ಮಾಡಿದ್ದು ಎಂದು ಕದ್ದ ಮಾಂಸವನ್ನು ನರಿಯ ಮನೆಯಲ್ಲಿ ತೋರಿಸಿದವು. ಹಸಿವಿನಿಂದ ವಿವೇಕ ಕಳೆದುಕೊಂಡ ಹುಲಿ ಇನ್ನೇನು ನರಿಯನ್ನು ಸಂಹರಿಸುವಂತೆ ಆಜ್ಞೆ ಮಾಡಬೇಕು. ಅಷ್ಟರಲ್ಲಿ ಹುಲಿಯ ತಾಯಿ ನರಿಯ ಗಣ್ಯತೆಯನ್ನು ಸಹಿಸದೆ ನಿನ್ನ ಮೊದಲಿನ ಮಂತ್ರಿಗಳೇ ಈ ಕೆಲಸ ಮಾಡಿರುವ ಸಾಧ್ಯತೆ ಇದೆ ಎಂದು ಮನವರಿಕೆ ಮಾಡಿಕೊಟ್ಟಿತು. ಅದೇ ವೇಳೆಗೆ ಶತ್ರುಪಕ್ಷದಲ್ಲಿದ್ದರೂ ಧಾರ್ಮಿಕ ಮನೋಭಾವ ಹೊಂದಿದ್ದ ಒಂದು ಪ್ರಾಣಿ ಬಂದು, ಯಾರು ಮಾಂಸವನ್ನು ಕದ್ದವರು, ಏಕೆ ಕದ್ದರು, ನರಿಯ ಮನೆಯಲ್ಲಿ ಏಕೆ ಅಡಗಿಸಿಟ್ಟರು ಎಂಬ ಎಲ್ಲ ದುರುದ್ದೇಶವನ್ನು ಹೇಳಿಬಿಟ್ಟಿತು. ಹುಲಿ ಪಶ್ಚಾತ್ತಾಪದಿಂದ ನರಿಯಲ್ಲಿ ಕ್ಷಮೆ ಕೋರಿತು. ಆದರೆ ಒಂದು ಸಲ ಸಂದೇಹ ಬಂದ ಮೇಲೆ ತಾನು ಅಧಿಕಾರದಲ್ಲಿ ಮುಂದುವರೆಯುವುದಾಗಲಿ ನೀನು ಅಧಿಕಾರದಲ್ಲಿ ಮತ್ತೆ ನೇಮಿಸಿಕೊಳ್ಳುವುದಾಗಲಿ ಯುಕ್ತವಲ್ಲ. ನನ್ನನ್ನು ಬೇರೆ ಯಾರದೋ ಮಾತು ಕೇಳಿ ಅಪಮಾನಿಸಿದ ನಿನ್ನ ಮೇಲೆ ನನಗೆ ವಿಶ್ವಾಸವಿಲ್ಲ ಎಂದು ಹೇಳಿ ಸಮಯೋಚಿತವಾದ ನೀತಿ ವಾಕ್ಯಗಳನ್ನು ಹೇಳಿ ಹುಲಿಗೆ ಸಮಾಧಾನ ಹೇಳಿ ನರಿ ತನ್ನ ಪಾಡಿಗೆ ತಾನು ಹೊರಟು ಹೋಯಿತು. ರಾಜ ತನ್ನ ಕರ್ತವ್ಯ ನಿರ್ವಹಿಸುವಾಗ ಆಲಸ್ಯ ಪಡಬಾರದೆಂಬುದಕ್ಕೆ ಭೀಷ್ಮರು ಒಂದು ಒಂಟೆಯ ವೃತ್ತಾಂತವನ್ನು ಹೇಳಿದರು. ಒಂಟೆಯ ವೃತ್ತಾಂತ. ಕೃತಯುಗದಲ್ಲಿ ಒಂದು ದೊಡ್ಡ ಒಂಟೆಯಿತ್ತು. ಅದಕ್ಕೆ ಹಿಂದಿನ ಜನ್ಮದ ನೆನಪಿತ್ತು. ಅದು ಅರಣ್ಯದಲ್ಲಿ ಕಠೋರ ವ್ರತವನ್ನು ಅವಲಂಬಿಸಿ ದೀರ್ಘ ತಪಸ್ಸು ಮಾಡಿತು. ಅದರ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವ ಪ್ರತ್ಯಕ್ಷನಾದ. ಬೇಕಾದ ವರವನ್ನು ಕೇಳುವಂತೆ ಹೇಳಿದ. ಒಂಟೆ ಹೇಳಿತು, ದೇವ, ನೂರು ಯೋಜನದಷ್ಟು ದೂರ ಆಹಾರವನ್ನು ನಾನು ಪಡೆಯುವಂತೆ ನನ್ನ ಕುತ್ತಿಗೆ ಉದ್ದವಾಗಲಿ. ಬ್ರಹ್ಮ ತಥಾಸ್ತು ಎಂದು ಹೇಳಿ ಅಂತರ್ಧಾನನಾದ. ಅವಿವೇಕಿಯಾದ ಆ ಒಂಟೆ ಆಲಸ್ಯದಿಂದ ಹೆಚ್ಚು ಸಂಚಾರವಿಲ್ಲದೆ ತನ್ನ ಉದ್ದ ಕುತ್ತಿಗೆಯ ಸಹಾಯದಿಂದ ಆಹಾರ ಪಡೆದುಕೊಂಡು ಜೀವಿಸುತ್ತಿತ್ತು. ಒಮ್ಮೆ ದೊಡ್ಡ ಬಿರುಗಾಳಿ ಎದ್ದಿತು.
ಅದರ ಜೊತೆಗೆ ಜಗತ್ತೇ ಮುಳುಗಿ ಹೋಗುವಷ್ಟು ದೊಡ್ಡ ಮಳೆ ಸುರಿಯತೊಡಗಿತು. ಒಂಟೆ ತನ್ನ ಉದ್ದವಾದ ಕುತ್ತಿಗೆ ಮತ್ತು ತಲೆಯನ್ನು ಒಂದು ಗುಹೆಯೊಳಗಿಟ್ಟು ನಿಂತುಕೊಂಡಿತು. ಅದೇ ಸಮಯದಲ್ಲಿ ಬಹಳ ಹಸಿದಿದ್ದ ಒಂದು ಹೆಣ್ಣು ಮತ್ತು ಗಂಡು ನರಿಗಳು ಮಳೆಯಿಂದ ರಕ್ಷಿಸಿಕೊಳ್ಳಲು ಆ ಗುಹೆಯೊಳಗೆ ಪ್ರವೇಶ ಮಾಡಿದವು. ಅವು ಒಳಗೆ ಚಾಚಿಕೊಂಡಿದ್ದ ಒಂಟೆಯ ಕುತ್ತಿಗೆಯನ್ನೇ ಕಚ್ಚಿ ತಿನ್ನತೊಡಗಿದವು. ಆ ನೋವಿನಿಂದ ಒಂಟೆ ತನ್ನ ಕುತ್ತಿಗೆಯನ್ನು ಎಳೆದುಕೊಳ್ಳಲು ಪ್ರಯತ್ನಿಸಿತು, ಆದರೆ ಸಾಧ್ಯವಾಗಲಿಲ್ಲ. ನರಿಗಳು ಅದರ ಕುತ್ತಿಗೆಯನ್ನು ತಿಂದು ತೃಪ್ತಿಯಿಂದ ಗುಹೆಯಿಂದ ಹೊರಗೆ ಬಂದವು. ಅವಿವೇಕಿ ಮತ್ತು ಆಲಸಿಯಾದ ಒಂಟೆ ಸತ್ತು ಹೋಯಿತು. ಸಜ್ಜನರು ಹೇಗೆ ನಡೆದುಕೊಳ್ಳಬೇಕೆಂಬುದಕ್ಕೆ ದೃಷ್ಟಾಂತವಾಗಿ ಭೀಷ್ಮರು ಒಂದು ಕತೆ ಹೇಳಿದರು. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.